ನಮಸ್ತೆ. ನಾವು ಆಧ್ಯಾತ್ಮಿಕಕ್ಕೆ ಬರ್ತಿದ್ದಂಗೆ ಯೋಗ, ಧ್ಯಾನ ಈ ಥರದ ಸಾಧನೆಗಳು ಶುರು ಮಾಡ್ತಾ ಇದ್ದಂಗೆ ಗಮನಿಸಬಹುದಾದಂಥ ಭಾಳಷ್ಟು ಬದಲಾವಣೆ ಸಾಧಕನ ಜೀವನದಲ್ಲಿ ಆಗತ್ತೆ. ಫಾರ್ ಎಕ್ಸಾಂಪಲ್ಲು, ಅವನು 48 ದಿವಸ ಒಂದೇ ಒಂದು ಸಾಧನೆನ ಅನುಷ್ಠಾನ ಮಾಡಿದ್ರೆ, ಅಂದರೆ ಅವನು ಕಲಿತ ಯೋಗ ಅಭ್ಯಾಸ ಆಗಿರ್ಬೋದು, ಸೂರ್ಯ ನಮಸ್ಕಾರ ಅಥವಾ ಮಂಡಲ ಯೋಗ, ಸಂಜೀವಿನಿ ಭಸ್ತ್ರಿಕಾ ಅಥವಾ ಪ್ರಾಣವಿದ್ಯಾ ಅಥವಾ ಇನ್ಯಾವುದೇ ಆಶ್ರಮ ಅಥವಾ ಗುರುಗಳಲ್ಲಿ ಅವನ ಅಧ್ಯಾತ್ಮವನ್ನು ಕಲಿತಾಗ ಬಹಳಷ್ಟು ಚೇಂಜಸ್ಗಳಾಗತ್ತೆ. ಪಾಸಿಟಿವ್ ಆಗುತ್ತೆ ಮತ್ತು ನೆಗೆಟಿವ್ ಹೋಗೋದು ಕೂಡ ಅದರ ನೆಗೆಟಿವ್ ಎಫೆಕ್ಟ್ ಇರುತ್ತೆ, ಅದರದ್ದು ರಿಸಲ್ಟ್ ಪಾಸಿಟಿವ್ ಆಗಿರುತ್ತೆ. ಅಂಥದ್ದೊಂದು 15 ಪಾಯಿಂಟ್ಸ್ನ ನಾವು ಗಮನಿಸ್ಬೋದು. ಒಂದು, ನಮ್ಮಲ್ಲಿ ಒಂದು ಮಹತ್ತರವಾದ ಬದಲಾವಣೆ ಆಗೋಕ್ಕೆ ಶುರು ಆಗುತ್ತೆ. ದೈಹಿಕವಾಗಿ, ಭಾವನಾತ್ಮಕವಾಗಿ, ಮಾನಸಿಕವಾಗಿ ಭಾಳಷ್ಟು ಬದಲಾವಣೆ ಆಗುತ್ತೆ. ಈಗ ಹಳೇದು ಹೋಗ್ತಾ ಇದೆ, ಹೊಸದು ಬರ್ತಾ ಇರೋದ್ರಿಂದ ಇಲ್ಲೊಂದು ದ್ವಂದ್ವ ಕಾಡುತ್ತೆ. ಅದೇ ಸಮಯದಲ್ಲಿ ಒಂದು ಕ್ಲಾರಿಟಿನೂ ಇರುತ್ತೆ ಮತ್ತು ಒಂದು ಕನ್ಫ್ಯೂಷನು ಇರುತ್ತೆ. ಹಳೇದ್ರ ಜೊತೆ ಬದುಕಕ್ಕಾಗಲ್ಲ, ಹೊಸದು ಈಗ ತಾನೇ ಬರ್ತಾ ಇದೆ. ಸೊ ಈ ಹೋರಾಟ ಪ್ರತಿ ಸಾಧಕನೂ ಮಾಡ್ತಾ ಹೋಗ್ತಾನೆ. ಇದು ಮೊದಲನೇ ಸಿಂಪ್ಟಮ್. ಎರಡನೇ ಸಿಂಪ್ಟಮ್ಮು, ಈ ಹಳೆಯ ಚಟಗಳು ಮತ್ತು ಹಳೆಯ ಫ್ರೆಂಡ್ಸು ಬಿಟ್ಟು ಹೋಗ್ಬಿಡ್ತಾರೆ. ನಮ್ಮ ಹಳೆಯ ಏನೇ ಒಂದು ವೃತ್ತಿಗಳಿತ್ತು, ಒಂದು ಪ್ರವೃತ್ತಿಗಳಿತ್ತು, ಅವೆಲ್ಲ ಬೇಡವಾಗಿರೋದೆಲ್ಲವೂ ಬಿಡ್ತಾ ಹೋಗುತ್ತೆ. ಮತ್ತು ಆ ಒಂದು ಸೆಳೆತಕ್ಕೆ ನಿಮ್ಮನ್ನು ಸೆಳೆಯುವಂತಹ ಸ್ನೇಹಿತರ ವರ್ಗ ಅಥವಾ ಬಂಧು ಬಳಗ ಅವರೆಲ್ಲ ದೂರ ಆಗೋಕ್ಕೆ ಶುರು ಆಗ್ತಾರೆ. ಆಮೇಲೆ ನಮ್ಮ ಬದುಕಿಗೆ ಒಂದು ಹೊಸ ಆಯಾಮ ಸಿಗೋಕ್ಕೆ ಶುರು ಆಗತ್ತೆ. ಅಂದರೆ ನಾನು ಬದುಕನ್ನು ಈ ರೀತಿಯೇ ನೋಡ್ತಾ ಇದ್ದೆ, ಬಾಲ್ಯದಿಂದ ಯೌವನದಲ್ಲಿವರೆಗೂ ನನ್ನ ಜೀವನ ಹೀಗೆ ಇದೆ ಅಂತ ಅಂದ್ಕೊಂಡಿರ್ತೀನಿ. ಆದರೆ ನನ್ನ ಬಗ್ಗೆನೇ ನಾನು ಅರ್ಥ ಮಾಡ್ಕೊಳ್ಳೋಕೆ ಶುರು ಆದಾಗ ನನ್ನಲ್ಲೇ ಒಂದು ಬದಲಾವಣೆ, ದೈಹಿಕ, ಮಾನಸಿಕ ಮತ್ತು ಭಾವನಾತ್ಮಕ ಬದಲಾವಣೆ ಆಗ್ತಿದ್ದಂಗೆ ಜಗತ್ತು ಕೂಡ ಪರಿವರ್ತನೆಗೊಂಡಂತೆ ಕಾಣಿಸೋದಕ್ಕೆ ಶುರು ಆಗುತ್ತೆ. ವೈಟ್ ವೈಟ್, ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸೋದಕ್ಕೆ ಶುರು ಆಗುತ್ತೆ. ಆಮೇಲೆ ನಾನು ದ್ವಂದ್ವಗಳು ಹೇಳಿರೋದು, ಇದು ದ್ವಂದ್ವಗಳು ಕಾಡುತ್ತೆ, ಕೊನೆಯವರೆಗೂ ಕಾಡ್ತಾ ಹೋಗುತ್ತೆ. ಹೋಪ್ ಇರುತ್ತೆ ಮತ್ತು ಹೋಪ್ಲೆಸ್ನೆಸ್ ಇರುತ್ತೆ. ಹೋಪ್ಲೆಸ್ನೆಸ್ ಪಾಸ್ಟಿಂದ ಬಂದಿರುತ್ತೆ, ಫ್ಯೂಚರ್ದು ಹೋಪ್ ಕೊಡ್ತಾ ಇರುತ್ತೆ. ಈಗ ಮನಸ್ಸು ಹಳೇದಕ್ಕೆ ವಾಲುತ್ತೆ. ಆ ಹಳೇದಕ್ಕೆ ವಾಲ್ದಾಗ ನಾನು ಹೋಪ್ಲೆಸ್ ಅಂತ ಅನ್ನಿಸ್ತಾ ಇರುತ್ತೆ. ಆಧ್ಯಾತ್ಮ ಪ್ರವೃತ್ತಿಗಳು ಮತ್ತು ಆ ಸಾಧನೆಗಳು ಹೋಪ್ನ ಕೊಡ್ತಾ ಇರುತ್ತೆ. ಸೊ ಈ ಎರಡು ಹೋರಾಟಗಳ ಮಧ್ಯೆ ನೋಡಿ, ಅದಕ್ಕೇ ನಾವು ಯೋಗ ಅಂತ ಹೇಳೋದು. ಕೆಟ್ಟದ್ದು ನಮ್ಮನ್ನು ಒಳ್ಳೇದನ್ನು ಮಾಡೋದಕ್ಕೆ ಬಿಡೋಲ್ಲ, ಒಳ್ಳೇದು ನಮ್ಮನ್ನು ಕೆಟ್ಟದ್ದು ಮಾಡೋದಕ್ಕೂ ಬಿಡಲ್ಲ. ಈ ಒಂದು ಟೇರ್ ವೇರಲ್ಲಿ ಮನುಷ್ಯ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ. ಸೊ ಇಲ್ಲಿ ಎರಡನ್ನೂ ಸಮ ಪ್ರಮಾಣವಾಗಿ ನಾವು ಬ್ಯಾಲೆನ್ಸ್ ಮಾಡ್ತಾ ಹೋಗೋದು ಒಂದು ಯೋಗ ಅಂತ. ಅದನ್ನು ಮಾಡೋದನ್ನು ಕಲಿತಾ ಹೋಗ್ತೀವಿ. ಓಕೆ. ಆಮೇಲೆ ಬಹಳ ಮುಖ್ಯವಾದ ಹೋರಾಟದ ಜಾಗ ನಮ್ಮ ಮನೆ ಆಗತ್ತೆ. ಯಾಕಂದರೆ ನಮ್ಮ ಮನೆಯವ್ರಿಗೆ ನಮ್ಮ ಈ ಬದಲಾದ ನಡವಳಿಕೆಗಳು ಅರ್ಥ ಆಗೋದಿಲ್ಲ. ಒಳ್ಳೆ ಹುಡುಗ ಅಂತ ಅನ್ಕೋತಾರೆ, ಒಳ್ಳೆ ಹುಡುಗಿ ಅಂತ, ಅದು ಏನೋ ಒಂದು ಇವನಲ್ಲಿ ಏನೋ ಒಂದು ಬದಲಾವಣೆ ಆಗಿದೆ. ನಮ್ಮಲ್ಲಿ ಆದಂತಹ ಒಳ್ಳೆಯ ಬದಲಾವಣೆ ಸೂಕ್ಷ್ಮ ಇರೋರು ಗುರುತಿಸ್ಕೊಂಡು ಸಂತೋಷ ಪಡ್ತಾರೆ. ಸೂಕ್ಷ್ಮ ಇಲ್ಲದವರು ಅದನ್ನು ತಪ್ಪಾಗಿ ತಿಳಿದು ಅದರ ವಿರುದ್ಧ ಹೋಗೋದಕ್ಕೆ ಶುರು ಮಾಡಿಬಿಡ್ತಾರೆ. ಅತಿ ದೊಡ್ಡ ಮಿಸ್ಕನ್ಸೆಪ್ಷನ್ ಏನು ಬರುತ್ತೆ, ನೀವು ಒಳ್ಳೆಯವರಾಗ್ತಿದ್ದಂಗೆ ಯೋಗ ಸಾಧನೆ, ಧ್ಯಾನ, ಈ ವಿದ್ಯೆಗಳು, ಕುಂಡಲಿನಿ, ಚಕ್ರ ಧ್ಯಾನ ಮಾಡ್ತಾ ಇದ್ದಾಗೇನೇನಾಗುತ್ತೆ, ಮನೆಯವ್ರಿಗೊಂದು ಓ ನೀವು ಸನ್ಯಾಸಿ ಆಗ್ಬಿಡ್ತೀರಿ ಅನ್ನೋ ಭಯ. ಸನ್ಯಾಸ ಆಗೋದು ಅಷ್ಟು ಸುಲಭ ಅಲ್ಲ. ಸೊ ಹೀಗಾಗಿ ಎಲ್ಲ ಸನ್ಯಾಸಿ ಆಗ್ಬಿಡ್ತಾನೆ, ಮನೆ ಬಿಟ್ಟು ಹೋಗ್ಬಿಡ್ತಾನೆ ಅನ್ನೋ ಒಂದು ಅವೈಜ್ಞಾನಿಕ ಭಯ ಅವರಲ್ಲಿ ಇರುತ್ತೆ. ಹೀಗಾಗಿ ಪ್ರತಿ ಸಾಧಕನ ಜವಾಬ್ದಾರಿ ಏನು ಅಂತಂದರೆ, ತನ್ನ ಸಾಧನೆಯನ್ನು ಎಷ್ಟು ಜವಾಬ್ದಾರಿಯಿಂದ ಮುಂದೆ ನಡೆಸ್ತಾನೋ ತನ್ನ ಮನೆಯವರ ಕಾನ್ಫಿಡೆನ್ಸನ್ನು ಕೂಡ ಅಷ್ಟೇ ಜವಾಬ್ದಾರಿಯಿಂದ ತೆಗೆದುಕೊಂಡು ಅವರಲ್ಲಿ ಯಾವುದೇ ರೀತಿಯ ಭಯ ಅನುಮಾನಗಳು ಹುಟ್ಟದೇ ಇರೋ ಹಾಗೆ ಅವ್ರಿಗೂ ಸಮಾಧಾನ ಮಾಡ್ತಾ ತನ್ನಲ್ಲೂ ಸಮಾಧಾನವನ್ನು ತೆಗೆದುಕೊಡ್ತಾ ಹೋದರೆ ಏನಾಗತ್ತೆ, ನಿಮ್ಮ ಸಾಧನೆ ಉತ್ತುಂಗಕ್ಕೆ ಹೋಗುತ್ತೆ. ಇಲ್ಲ ಮನೆಯವರೇ ನಮ್ಮನ್ನು ಎಳೆದು ಕೂಡಿಸ್ತಾ ಇರ್ತಾರೆ, ಅವ್ರ ಜೊತೆ ಹೋರಾಟನೇ ಮತ್ತು ಅತಿ ದೊಡ್ಡ ಹೋರಾಟ ಆಗತ್ತೆ. ಇರೋ 100 ಸಮಸ್ಯೆಯಲ್ಲಿ ಧ್ಯಾನ ಮಾಡಿದ್ದು 101ನೇ ಸಮಸ್ಯೆ ಆಗುತ್ತೆ. ಸೊ ಇದು ಕಾಮನ್ ಆಗಿ ವಿಶ್ವಾದ್ಯಂತ ಯಾರ್ಯಾರು ಸ್ಪಿರಿಚುವಲ್ ಪ್ರಾಕ್ಟೀಸ್ ಮಾಡ್ತಿದ್ದಾರೋ, ಅಧ್ಯಾತ್ಮ ಸಾಧನೆ ಮಾಡ್ತಿದ್ದಾರೋ ಅವ್ರಿಗೆಲ್ಲರಲ್ಲೂ ಆಗುವಂಥ ಒಂದು ಕಾಮನ್ ಸಿಂಪ್ಟಮ್ಸ್. ಆಮೇಲೆ ನಿದ್ದೆ ಬಿಟ್ಟು ಹೋಗುತ್ತೆ. ಮುಂಚಿನ ಥರನೇ ನಿಮಗೆ ಒಂಥರ ಸ್ಲಂಬರ್ ಸ್ಲೀಪ್ ಇರಲ್ಲ. ಅಂದರೆ ಈ ಪ್ರಾಣಿಗಳ ಥರ ಮಲಗ್ಬಿಡೋದು, ಎಚ್ಚರ ಇಲ್ಲದೆ ಮಲಗ್ಬಿಡೋದು, ಆ ಥರ ಆಗೋದಿಲ್ಲ. ಏನೇ ಸಣ್ಣ ಸೌಂಡ್ ಆದರೂ ಎಚ್ಚರ ಆಗುತ್ತೆ, ಒಂದು ಗಾಳಿ ಬಡಿದ್ರೆ ಎಚ್ಚರ ಆಗುತ್ತೆ, ಯಾರೋ ಪಕ್ಕಕ್ಕೆ ತಿರುಗಿದ್ರೆ ಎಚ್ಚರ ಆಗುತ್ತೆ. ಅದೇ ಟೈಮಲ್ಲಿ ಹೀಲ್ ಆಗಬೇಕಾಗಿರೋರು ತುಂಬ ವೂಂಡ್ಸ್, ಅಂದರೆ ಫಿಸಿಕಲ್, ಎಮೋಷ್ನಲ್, ಮೆಂಟಲ್ ವೂಂಡ್ಸ್ ಇರೋರಿಗೆ ಒಂದು ಡೀಪ್ healing ಸ್ಲೀಪು ಆಗುತ್ತೆ. ಮಲಗಿದ್ರೆ ಮಲಗೇ ಇರೋಣ ಅಂತ. ಈ ಶೈಶಾವಸ್ಥೆಯಲ್ಲಿ ಮಗು ಹೇಗೆ ಸುಖವಾಗಿ ಮಲಗಿರುತ್ತೆ ಆ ಥರ ಮಲಗುವಿಕೆ ನಿಮ್ಮಲ್ಲಿ ಆಗ್ತಾ ಇದ್ರೆ ಮನೆಯಲ್ಲಿ ಮುಂಚೆನೇ ಹೇಳ್ಬಿಡಿ. ಅವ್ರು ಅನ್ಕೊಳ್ತಾರೆ ಏನು ಕತ್ತೆ ಥರ ಮಲಗಿರ್ತೆ ಯಾವಾಗಲೂ ಅಂತ. ಇಲ್ಲ ಇಲ್ಲ, ನಿಮ್ಮ ವೂಂಡ್ಸ್ ಹೀಲ್ ಆಗ್ತಾ ಇರುತ್ತೆ. ಆ ರೀತಿಯ ಒಂದು ಮಗುವಿನ ಹಾಗೆ ಮಲಗೋದು ಕೂಡ ಆಗ್ತಾ ಇರುತ್ತೆ. ಯಾರಿಗೆ ಅಂಥ ವೂಂಡ್ಸ್ಗಳಿಲ್ಲ ಅನ್ನೋರು ಇದ್ದರೆ ಅವರಿಗೆ 3 ಗಂಟೆಗೆ ಎಚ್ಚರ ಆಗೋದು, 4:30ಗೆ ಎಚ್ಚರ ಆಗೋದು, ತನ್ನಷ್ಟಕ್ಕೆ ತಾನೇ ಸಾಧನೆ ಮಾಡಬೇಕು ಅಂತ ಅನಿಸೋದು, ತಣ್ಣೀರು ಸ್ನಾನ ಮಾಡಬೇಕು ಅನಿಸೋದು, ಈ ಥರ ಒಂದು ಅನಿಸಿಕೆಗಳು ಆ ಎನರ್ಜಿನೇ ಅಪ್ಲಿಫ್ಟ್ ಮಾಡಿ ಮಾಡಿಸೋ ಹಾಗೆ ಮಾಡುತ್ತೆ. ಸೊ ಈ ಹಂತದಲ್ಲಿ ನಿಮ್ಮಲ್ಲೇ ಆಗೋ ಬದಲಾವಣೆಗಳು ನೀವು ಮಾನಸಿಕ ತೊಂದರೆಗಳಂತ ಮಾಡ್ಕೋಬಾರ್ದು. ಯಾಕಂದರೆ ಉತ್ತುಂಗದ ಶ್ರೇಷ್ಠವಾದ ಬದುಕನ್ನೇ ನೋಡದೇ ಇರೋರು ನಮಗೆ ಆ ಥರ ಆಗ್ತಾ ಇದ್ದಾಗ ನಾವು ಅಂದ್ಕೊಳ್ತೀವಿ ಇದೊಂದು ಮಾನಸಿಕ ರೋಗ ಅಂತ ಅಂದ್ಕೊಳ್ತೀವಿ. ಆ ಥರ ಏನಲ್ಲ, ನಿಮ್ಮಲ್ಲಿ ಒಂದು ಅದ್ಭುತವಾದ ಮಂಥನ ನಡೀತಾ ಇದೆ. ಈ ಮಂಥನವನ್ನು ಸಾಕ್ಷಿಯಾಗಿ ಗಮನಿಸ್ತಾ ಹೋಗಬೇಕು. ಆಮೇಲೆ ಅಧ್ಯಾತ್ಮದ ಕಡೆಗೆ ಆಕರ್ಷಣೆ ಹೆಚ್ಚಾಗತ್ತೆ. ಇಲ್ಲಿ ಒಂದು ಅತಿ ದೊಡ್ಡ ಕನ್ಫ್ಯೂಷನ್ ಶುರು ಆಗುತ್ತೆ. ಏನು ಅಧ್ಯಾತ್ಮ ಅರ್ಥ ಆಗೋಕ್ಕೆ ಶುರು ಆಯಿತು, ಆದರೆ ABCD ಅರ್ಥ ಆಯಿತು, ನೀವು ಮಾಡ್ತಾ ಇರೋದೆಲ್ಲ ನಿಮಗೆ ರಿಸಲ್ಟ್ ಬರೋಕ್ಕೆ ಶುರು ಆಯಿತು, ಅನುಕೂಲ ಆಯಿತು. ಸೊ ಇವಾಗ ಏನು ಪುಸ್ತಕ ಓದಿದ್ರೂ ಅರ್ಥ ಆಗೋಕ್ಕೆ ಶುರು ಆಗುತ್ತೆ, ಯಾವ ಪಾತ್ ನೋಡಿದ್ರೂ ಅರ್ಥ ಆಗುತ್ತೆ, ಯಾರ ಮಾತುಗಳು ಕೇಳಿದ್ರೂ ಅರ್ಥ ಆಗುತ್ತೆ, ಎಲ್ಲ ಪಾತ್ಗಳು ಒಂದು ಕಡೆನೇ ಲೀಡ್ ಆಗ್ತಾ ಇದೆ, ಮತ್ತು ಎಲ್ಲ ಗುರುಗಳು ಒಂದೇ ಹೇಳ್ತಾ ಇದ್ದಾರೆ ಅಂತಂದಾಗ ಕೆಲವೊಬ್ಬರಿಗೆ ಒಂದೊಂದು ಸಾರಿ ನಾನು ಕರ್ಮಯೋಗನ, ಜ್ಞಾನಯೋಗನ, ಭಕ್ತಿ ಯೋಗನ, ರಾಜಯೋಗನ ಎಲ್ಲಿ ಹೋಗಬೇಕು ಅನ್ನೋದು ಕೂಡ ಕನ್ಫ್ಯೂಷನ್ ಶುರು ಆಗುತ್ತೆ. ಅಂದರೆ ಎಲ್ಲನೂ ಬೇಕು, ಎಲ್ಲನೂ ಅರ್ಥ ಆಗ್ತಿದೆ, ನಾನು ಎಲ್ಲ ಕಡೆನೂ ಹೋಗಬೇಕು ಅನ್ನೋ ತೀವ್ರತೆ ಬರುತ್ತೆ. ಬಟ್ ಕೆಲ ಲಿಮಿಟೇಷನ್ಗಳು ಅದು ಮಾಡದೇ ಇರೋ ಹಾಗೆ ಮಾಡುತ್ತೆ. ಕೆಲವೊಬ್ಬರಿಗಂತರೂ ಸೋಲೋ ವಾಕ್ ಶುರು ಮಾಡಿಬಿಡ್ತಾರೆ. ಅಂದರೆ ಈ ಅಧ್ಯಾತ್ಮದ ಅದ್ಭುತವಾದ ಓಪನಿಂಗಲ್ಲಿ ನನ್ನತನವನ್ನು ನಾನು ಕಂಡ್ಕೊಂಡಾಗ ಒಬ್ಬನೇ ಇರಬೇಕು ಅಂತ ಅನಿಸುತ್ತೆ. ಮನುಷ್ಯರಾಗಲಿ, ಈ ಸಂಬಂಧಗಳಾಗಲಿ, ಈ ವ್ಯವಹಾರಗಳಾಗಲಿ ಯಾವುದೂ ಬೇಡ ಅನಿಸುತ್ತೆ. ನನ್ನಷ್ಟಿಗೆ ನಾನು ಒಬ್ಬನೇ ಇದ್ಬಿಡೋಣ, ಪ್ರಕೃತಿಯ ಮಧ್ಯೆ ಇದ್ಬಿಡೋಣ, ಪ್ರಾಣಿಗಳ ಮಧ್ಯೆ ಇದ್ಬಿಡೋಣ ಹಾಗೆ ಅನಿಸುತ್ತೆ. ಯಾಕಂದರೆ ನಿಮ್ಮನ್ನು ನೀವು ಅರಿಯೋದಕ್ಕೆ ನಿಮಗೆ ಹೆಚ್ಚಿನ ಸಮಯದ ಅವಶ್ಯಕತೆ ಬೇಕಾಗಿರುತ್ತೆ. ಸೊ ಎಲ್ಲರಿಂದನೂ ದೂರ ಹೋಗಿ ಇರೋಣ ಅನಿಸುತ್ತೆ. ಅದು ಪ್ರಿಪ್ರೇಷನ್ ಇಲ್ಲದೆ ಹೋದರೆ, ಸಿದ್ಧತೆ ಇಲ್ಲದೆ ಹೋದರೆ, ಅಂದರೆ ಫೈನಾನ್ಷಿಯಲ್ ಅಸಿಸ್ಟೆನ್ಸು ಅಥವಾ ಫ್ಯಾಮಿಲಿ ಸಪೋರ್ಟ್ ಇಲ್ಲದೆ ಹೋದರೆ ಅದು ತೊಂದರೆಗೆ ಅನುಕೂಲ ಆಗುತ್ತೆ. ಇಲ್ಲ ಅಂತಂದರೆ you must go alone. ನೀವು ಅದು ಸೋಲೋ ಟ್ರಿಪ್ಗಳು ಮಾಡಿಕೊಂಡು, ಸೋಲೋ ಟ್ರಿಪ್ಗಳು ಮಾಡಿದಾಗಲೂ ಕೂಡ ನೀವು ಆಧ್ಯಾತ್ಮ ಕ್ಷೇತ್ರಗಳಲ್ಲಿ ಹೋಗ್ತೀರಿ, ಆಶ್ರಮಗಳ ಬೇರೆ ಬೇರೆ ಆಶ್ರಮ, ಬೇರೆ ಬೇರೆ ಗುರುಗಳ ಹತ್ತಿರ ನೀವು ಹೋಗೋದಕ್ಕೆ ಶುರು ಮಾಡ್ತೀರಿ. That is also a good symptoms. ಅದಾದಮೇಲೆ ಈಗ ನೀವು ಬೆಳೀತಾ ಬೆಳೀತಾ ಯಾವಾಗ ನಾವು ಬಲಗಡೆ ಹೆಜ್ಜೆ ಇಡ್ತೀವೋ ಎಡಗಡೆ ಹೆಜ್ಜೆ ಆಟೋಮೆಟಿಕ್ಲಿ ಬರುತ್ತೆ. ಇದು ಪ್ರಕೃತಿಯ ನಿಯಮ. ಬಲಗಡೆ ನೀವು ಪ್ರೋಗ್ರೆಸ್ ಆಗ್ತಿದ್ದಂಗೆ ನಿಮ್ಮನ್ನು ಎಳೆದು ಹಾಕೋ ಎಡಗೈ ಮುಂದೆ ಬರ್ತಾ ಹೋಗುತ್ತೆ. ಇದು ಪ್ರಕೃತಿಯ ನಿಯಮ. ಸೊ ಅಧ್ಯಾತ್ಮದ ಒಂದು ರೀತಿಯ ಸ್ವತಂತ್ರವನ್ನು ಅನುಭವಿಸ್ಬೇಕಾದ್ರೆ ಕರ್ಮ ಅನ್ನುವಂಥದ್ದು, ಮಾಯೆ ಅನ್ನುವಂಥದ್ದು, ಹಿಂದೆ ಅಜ್ಞಾನದಲ್ಲಿ ಮಾಡಿರುವಂತಹ ಕರ್ಮಗಳು ಅವೆಲ್ಲ ಮತ್ತೆ ರೋಲ್ ಬ್ಯಾಕ್ ಆಗ್ತಾ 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 ನಿಮ್ಮಲ್ಲಿ ಗಿಲ್ಟ್ ಬರೋ ಹಾಗೆ, ಫಿಯರ್ ಬರೋ ಹಾಗೆ, ಬ್ಲಾಕ್ಸ್ ಬರೋ ಹಾಗೆ, ಒಂದೊಂದು ಸಾರಿ ಬಿಟ್ಟು ಹೋದಂಥ ಆ ಜನ ಮತ್ತೆ ಬಂದು ಒಕ್ಕರಿಸುವ ಹಾಗೆ ಇವೆಲ್ಲ ಆಗಕ್ಕೆ ಶುರು ಆಗುತ್ತೆ. ಆ ಒಂದು ರೀತಿಯ ಭಯ ಬರುತ್ತೆ. ಆ ಟೈಮಲ್ಲಿ ನೀವು ಸತ್ಸಂಗದಲ್ಲಿದ್ದರೆ, ಸಾಧಕರ ಸಂಘದಲ್ಲಿದ್ದರೆ, ಗುರುವಿನ ಸಂಘದಲ್ಲಿದ್ದರೆ ಧೈರ್ಯದಿಂದ ಈ ಕರ್ಮಗಳನ್ನೆಲ್ಲ ನೀವು ಗೆಲ್ಬೋದು. ಮತ್ತು ಬಹಳಷ್ಟು ಮಾಯೆ ಬರುತ್ತೆ. ಮಾಯೆ ಯಾವ ರೀತಿ ಬರುತ್ತೆ? ನಾನೀಗ ಅಧ್ಯಾತ್ಮಕ್ಕೆ ಬಂದ ತಕ್ಷಣವೇ ಇಲ್ಲಿ ಹೆಣ್ಣು ಗಂಡು ಅನ್ನೋ ಭಾವ ಇರೋದಿಲ್ಲ, ಎಲ್ಲ ಸಂಘದಲ್ಲಿ ಒಂದು ರೀತಿಯಾಗಿ ನೋಡ್ತಾ ಇರ್ತೀವಿ. ಅಲ್ಲಿ ತಪ್ಪುಗಳಾಗೋ ಸಾಧ್ಯತೆಗಳಿರುತ್ತೆ. ಅಂದರೆ ಆ ಸ್ವತಂತ್ರವನ್ನು ಸ್ವೇಚ್ಛಾಚಾರವಾಗಿ ಬಳಸ್ಕೊಳ್ಳೋವಂಥ ಒಂದು ಮತಿಭ್ರಮಣೆ ಆಗುತ್ತೆ. ಅಂದರೆ ಎಲ್ಲರೂ ನಿಮಗೆ ಹತ್ತಿರದವ್ರು ಅನ್ಕೋತಾರೆ, ಅನಾಮಿಕರು ಕೂಡ ನಿಮಗೆ ಬಹಳ ಬೇಗ ಕ್ಲೋಸ್ ಆಗ್ತಾರೆ. ಎಲ್ಲರ ಮನೆಯಲ್ಲೂ ನೀವು ಹೋಗಿ ಇರೋಕ್ಕೆ ಶುರು ಮಾಡ್ತೀರ, ಅವ್ರು ನಿಮ್ಮ ಮನೇಲಿ ಬರ್ತಾರೆ. ಇಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋದಿರೋದಿಲ್ಲ. ಬಟ್ ಈ ಸ್ವಾತಂತ್ರ್ಯವನ್ನು ನಾವು ತಪ್ಪಾಗಿ ತಿಳ್ಕೊಂಡು ನಾವು ಸ್ವೇಚ್ಛಾಚಾರಕ್ಕೆ ಇಳಿದ್ರೆ ಮತ್ತೆ ದುರ್ಗತಿಗೆ ಒಳಗಾಗ್ತೀವಿ, ಮತ್ತೆ ಅಧ್ಯಾತ್ಮದಿಂದ ಎಕ್ಸ್ಪೆಲ್ ಆಗಕ್ಕೆ ಬರ್ತೀವಿ. ಯಾವಾಗ ಅಧ್ಯಾತ್ಮ ಸಾಧನೆ ಆಗಕ್ಕೆ ಬರುತ್ತದೋ ಇಲ್ಲಿ ಅತಿ ಆಸೆ ಅಥವಾ ಲೋಭ ಅಥವಾ ಸ್ವಾರ್ಥ, ಇವು ಇನ್ನೂ ಈ ದೋಷಗಳಿದ್ದಲ್ಲೇ ಆದರೆ ಇವು ತುಂಬ ಅತಿ ದೊಡ್ಡ ದುರ್ಘಟನೆಯನ್ನು ಉಂಟು ಮಾಡುತ್ತೆ ನಿಮ್ಮ ಲೈಫಲ್ಲಿ. ಮತ್ತು ನೀವು ಯಾರ್ಯಾರು ಕನೆಕ್ಟ್ ಆಗಿದ್ದೀರಿ ಅವ್ರ ಲೈಫಲ್ಲೂ ಕೂಡ ದುರ್ಘಟನೆ ಉಂಟಾಗುತ್ತೆ. ಹೀಗಾಗಿ ಆ ಮನುಷ್ಯನಿಗೆ ಕೊನೆಯ ರೆಸಾರ್ಟೇ ದೇವರು, ದೇವಸ್ಥಾನ, ಧರ್ಮ, ಅಧ್ಯಾತ್ಮ ಅಂತ ಅಂದ್ಕೊಂಡಾಗ ಅಂಥ ಸ್ಥಳದಲ್ಲಿನೇ ಒಂದು ದೋಷಗಳು ಕಂಡಲ್ಲಿ, ಮೋಸಗಳು ಕಂಡಲ್ಲಿ, ನಂಬಿಕೆಯ ದ್ರೋಹಗಳಾದಲ್ಲಿ ಏನಾಗುತ್ತೆ, ಅವನಿಗೆ ಮತ್ತೆ ಹೋಗೋದಕ್ಕೆ ಬೇರೆ ದಾರಿ ಇರೋದಿಲ್ಲ. ಈ ದುರಂತಗಳನ್ನು ಕೂಡ ನಾವು ಆಗದೇ ಇರೋ ಹಾಗೆ ಸ್ವಯಂ ಜವಾಬ್ದಾರಿಯಿಂದ ಅಥವಾ ಇನ್ನೊಬ್ರು ನಮ್ಮ ಮೇಲೆ ಮಾಡ್ತಾ ಇದ್ರೆ ಅವ್ರಿಗೂ ಕೂಡ ನಾವು ಒಂದು ಅಧ್ಯಾತ್ಮ ಶಿಕ್ಷಣವನ್ನು ಕೊಟ್ಟು ಅವರನ್ನು ಕೂಡ ಆ ತಪ್ಪಿನಿಂದ ಆಗದೆ ಇರೋ ಹಾಗೆ ಮಾಡುವಂಥ ಜವಾಬ್ದಾರಿ ಈ ಅಧ್ಯಾತ್ಮದಲ್ಲಿ ಬರ್ತಾ ಹೋಗುತ್ತೆ. ಆಮೇಲೆ ನಿಮ್ಮಲ್ಲಿ ತುಂಬ ಒಳ್ಳೆತನ ಆಚೆ ಬರುತ್ತೆ. ಅಂದರೆ ಮಕ್ಕಳಿದ್ದಾಗ ನೋಡಿ, ಒಳ್ಳೇದು ಕೆಟ್ಟದಂತ ಗೊತ್ತಿರಲಿಲ್ಲ, ಎಲ್ಲರಿಗೂ ಮಾತಾಡಿಸ್ತೀವಿ, ಎಲ್ಲರಿಗೂ ಆ ಒಂದು ಬಂದು ನಾನು ಎಲ್ಲರಿಗೂ ಹೆಲ್ಪ್ ಮಾಡುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಈ ಹೆಲ್ಪ್ ಮಾಡೋದು, ಒಳ್ಳೇದಾಗೋದು, ಎಲ್ಲರಿಗೂ ಸಹಾಯ ಮಾಡೋದು ಮನುಷ್ಯರಿಗೆ ಅಷ್ಟೇ ಅಲ್ಲ, ಸಂಬಂಧ ಸ್ನೇಹಿತರಿಗೆ ಅಷ್ಟೇ ಅಲ್ಲ, ಪ್ರಾಣಿಗಳಿಗೂ ಹೆಲ್ಪ್ ಮಾಡೋದಕ್ಕೆ ಶುರು ಮಾಡ್ತೀವಿ. ಪ್ರಕೃತಿಗೆ ಸಹಕಾರಿಯಾಗಿ ಬದುಕನ್ನು ಶುರು ಮಾಡ್ತೇವೆ. ಈ ಒಳ್ಳೆತನದ ಭರದಲ್ಲಿ ಮೂರ್ಖರಾಗಬಾರ್ದು ಅಂತ ಕಾಮನ್ ಸೆನ್ಸ್ ಇಟ್ಕೊಂಡು ನಮ್ಮ ಒಳ್ಳೆತನವನ್ನು ಬಳಸ್ಕೋಬೇಕು. ಇಲ್ಲಾಂದರೆ ಬೇರೆಯವರು ಇದನ್ನು ಮಿಸ್ಯೂಸ್ ಮಾಡ್ಕೊಂಡು ಬಿಡ್ತಾರೆ ಅನ್ನೋದು ನಾವು ಇದನ್ನು ಕಂಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಈ ಒಂದು ಎಚ್ಚರನ್ನು ನಾವು ಸಾಧಕರಾಗಿ ಗಮನ ಹರಿಸ್ಬೇಕು. ಆಮೇಲೆ ಕರ್ಮಗಳು ಕಂಪ್ಲೀಟ್ ಆಗಕ್ಕೆ ಶುರು ಆಗತ್ತೆ. ನೀವು ಬಿಟ್ಟು ಹೋದ ಕರ್ಮ, ಹಳೆಯದ ಕರ್ಮ ಬರುತ್ತೆ. ಸೊ ಇವಾಗ ನಿಮ್ಗೊಂದು ನಾಲೆಜ್ ಇರುತ್ತೆ, ಹೌದು ನಾನು ಚಿಕ್ಕವನಿದ್ದಾಗ ಗೊತ್ತಿಲ್ಲದೆ ಊಟದ ಡಬ್ಬಿಯಲ್ಲಿ ಫ್ರೆಂಡ್ಸ್ದು ಸ್ಪೂನ್ ಕದ್ದುಬಿಟ್ಟಿದ್ದೆ. ಈಗ ನಿಮ್ಮದೇ ಯಾವುದೋ ಒಂದು ವಸ್ತು ಕಳೆದು ಹೋಗುತ್ತೆ ಅಥವಾ ಯಾವನೋ ತಗೊಳ್ತಾನೆ ನಿಮ್ಮ ಮುಂದೆ, ಬಟ್ ನೀವೇನೂ ಹೇಳೋದಿಲ್ಲ. ನೀವು ಯಾರೋ ಏನೋ ಮೋಸ ಮಾಡಿರ್ತೀರಿ, ಇನ್ನೊಬ್ಬ ಬಂದು ನಿಮ್ಗೆ ಅದೇ ರೀತಿ ಮೋಸ ಮಾಡ್ತಾನೆ, ಆವಾಗ ನೀವು ಅದನ್ನು ವಿರೋಧ ವ್ಯಕ್ತಪಡಿಸಲ್ಲ. ಹೌದು, ನಾನು ಅಜ್ಞಾನದಲ್ಲಿ ತಪ್ಪು ಮಾಡಿದ್ದೆ, ಈಗ ಜ್ಞಾನದಲ್ಲಿ ಇದು ಆಗ್ತಾ ಇದೆ, ತನ್ನಷ್ಟಕ್ಕೆ ತಾನೇ ಅದು ಸಮೀಕರಣ ಹೊಂದ್ತಾ ಇದೆ, ಸಮವಾಗ್ತಾ ಇದೆ ಅನ್ನೋ ಒಂದು ಜ್ಞಾನ ನಿಮ್ಮಲ್ಲಿ ಬರ್ತಾ ಹೋದರೆ ನೀವು ಅದರ ಮೇಲೆ ಎವಾಲ್ವ್ ಆಗ್ತಾ ಬರ್ತೀರಿ. ಸೊ ಈ ಹಂತದಲ್ಲಿ ನಿಮ್ಮ ಕರ್ಮಗಳು ಕಂಪ್ಲೀಟ್ ಆಗ್ತಾ ಆಗ್ತಾ ಕರ್ಮಾತೀತರಾಗೋದಕ್ಕೆ ಶುರು ಮಾಡ್ತೀರಿ. ಅಂದರೆ ನಿಮ್ಮನ್ನು ಹಿಡಿದಿಟ್ಕೊಳ್ಳೋದಕ್ಕೆ ಮನೆಯವರಾಗಲಿ, ನಿಮ್ಮ ಕೆಲಸ ಆಗಲಿ, ಫೈನಾನ್ಷಿಯಲ್ ಡಿಫಿಕಲ್ಟೀಸ್ ಆಗಲಿ, ನಿಮ್ಮ ಆಸೆಗಳಾಗಲಿ ಅವೆಲ್ಲ ಕಳಚಿ ಬೀಳುತ್ತೆ.
ಈಗ ಏನು ಮಾಡಬೇಕು ಅನ್ನೋದು ಸ್ವಯಂ ನಿರ್ಧಾರ ಮಾಡುವಂತಹ ಒಂದು ಅದ್ಭುತವಾದ ಕರ್ಮಾತೀತ ಅವಸ್ಥೆ ಬರುತ್ತೆ. ಇಲ್ಲಿ ನಾವು ಸ್ವಲ್ಪ ಮೆರೆದ್ರೂ ಕರ್ಮದ ಅತಿ ದೊಡ್ಡ ಬಂಧನದಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ. ಬಹಳ ಕೇರ್ಫುಲ್ಲಾಗಿ ಈ ಒಂದು ಸ್ಥಿತಿಯಲ್ಲಿ ನಾವು ಬಂದು I choose to work, I choose to meditate, I choose to support, I choose to do yoga, I choose to do service, ಈ ನಿಮ್ಮ ಇಷ್ಟದಂತೆ ಬದುಕು ನಡೆಯೋದಕ್ಕೆ ಶುರು ಆಗೋ ಹಾಗೆ ಈ ಸ್ಥಿತಿಯಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿ ನಾವು ದಾಟ್ಕೊಂಡು ಹೋಗಬೇಕು. ಅನಂತರ ಭಾಳಷ್ಟು ಫಿಸಿಕಲ್ ಚೇಂಜಸ್ಗಳಾಗತ್ತೆ ಶರೀರದಲ್ಲಿ. ಫಿಸಿಕಲ್ ಚೇಂಜಸ್ ಆಗ್ತಾ ಆಗ್ತಾ ಹಳೆಯ ರೋಗಗಳು ಉಲ್ಬಣ ಆಗತ್ತೆ. ಬಟ್ ಇಷ್ಟೇ ಒಂದು ಆತ್ಮಶಕ್ತಿಯಿಂದ ಮುಂದೆ ಹೋದರೆ ಆ ರೋಗಕ್ಕೆ ಪರಿಹಾರ ರೂಪವಾಗಿ ನಿಮಗೆ ಮೆಡಿಸನ್ ಬೇಕು ಅಂದರೆ ಮೆಡಿಸನ್ ರೂಪದಲ್ಲಿ, ಅಂದರೆ ಧಾತುಗಳ ರೂಪದಲ್ಲಾದರೂ ಧಾತುಗಳು, ಬೇರುಗಳ ರೂಪದಲ್ಲಿ ಬೇರು, ಸೊ ಹೀಗೆ ಮೆಡಿಸನ್ ರೂಪದಲ್ಲೂ ಸಿಗುತ್ತೆ, ಜ್ಞಾನದ ರೂಪದಲ್ಲೂ ಸಿಗುತ್ತೆ, ಭಕ್ತಿಯ ರೂಪದಲ್ಲೂ ಕೂಡ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗೋಕ್ಕೆ ಶುರು ಆಗುತ್ತೆ. ಈ ಫಿಸಿಕಲ್, ಎಮೋಷ್ನಲ್, ಮೆಂಟಲ್ ಟ್ರಾನ್ಸ್ಫಾರ್ಮೇಷನ್ನು ಇದನ್ನು ತುಂಬ ಕೇರ್ಫುಲ್ಲಾಗಿ ನೀವು ಅಬ್ಸರ್ವ್ ಮಾಡ್ಕೋಬೇಕು. ಇದನ್ನು ಯಾವುದೇ ಹಳೆಯ ರೋಗ ಅಥವಾ ಮಾನಸಿಕತೆಗೆ ಅಂತ ನಾವು ಗಮನಿಸಬಾರ್ದು. ಈ ಟೈಮಲ್ಲಿ ನಮಗೆ ಕಿವಿಯಲ್ಲಿ ಗುಟ್ಟೋದು ಆಗುವಂಥದ್ದು, ಮತ್ತು ಪದೇ ಪದೇ ರೋಗಕ್ಕೆ ಬೀಳುವಂಥದ್ದು, ಆ ಸಿಂಪ್ಟಮ್ಸ್ ಆಗುತ್ತೆ. It is all healing process. ಅದನ್ನು ನಾವು ಹಾಳು ಮಾಡ್ಕೊಳ್ಳದೇ ಇದ್ದರೆ it is a healing process. ಅದನ್ನು ಆಗೋದಕ್ಕೆ ಬಿಟ್ಟು ಸರಿಯಾದ ಮೆಡಿಕೇಷನು, ಸರಿಯಾದ ರೆಸ್ಟ್ ನಾವು ತಗೊಂಡಿದ್ದೆ ಅದಲ್ಲಿ ನಾವು ನೆಕ್ಸ್ಟ್ ಲೆವೆಲ್ಲು ಶಿಫ್ಟ್ಗಳನ್ನು ಮಾಡ್ತೀವಿ. ಆಮೇಲೆ ನೇಚರು ಲೈಫ್ ಜೊತೆಗೆ ಸಿಂಕ್ರನೈಸೇಷನ್ ತುಂಬ ಚೆನ್ನಾಗಾಗತ್ತೆ. ಯಾರೋ ಬಗ್ಗೆ ವಿಚಾರ ಮಾಡ್ತೀರಿ, ಅವ್ರು ಫೋನ್ ಮಾಡ್ತಾರೆ. ಇನ್ನು ಯಾರೋ ಬಗ್ಗೆ ವಿಚಾರ ಮಾಡ್ತೀರಿ, ಅವ್ರು ಎದುರುಗಡೆ ಸಿಕ್ಬಿಡ್ತಾರೆ. ನೋಡಿದಾಗೆಲ್ಲ 11 11, 666, 6 4 4 444 ಈ ಥರ ನಂಬರ್ಗಳು ಕಾಣಿಸೋದಕ್ಕೆ ಶುರು ಆಗುತ್ತೆ. ನೀವು ಅನ್ಕೊಳ್ಳೋದು ಯಾವ ಊಟ ಮಾಡ್ಬೇಕು ಅನ್ಕೋತೀರಿ ಆ ಊಟ ಸಿಗುತ್ತೆ, ಯಾರನ್ನ ಮೀಟ್ ಮಾಡ್ಬೇಕಂತೀರಿ ಅವ್ರು ಅನ್ಕೋತೀರಿ, ಯಾರು ಅನ್ಕೊಳ್ತಿದ್ದಂಗೆ ಅವರೇ ಕಾಲ್ ಮಾಡ್ತಾರೆ. ಮುಂದಿನ ಹಂತದಲ್ಲಿ ಇದನ್ನು ನೆಕ್ಸ್ಟ್ ಸ್ಪಿರಿಚುವಲ್ ಹೈಟ್ಸಲ್ಲಿ ಯಾವ್ಯಾವ ರೀತಿ ಆಗತ್ತೆ ಅನ್ನೋದ್ರ ಮಾತಾಡೋಣ. ಬಟ್ ಇವೆಲ್ಲ ನೇಚರ್ ಜೊತೆ ಸಿಂಕ್ ಆಗ್ತಾ ಹೋಗ್ತೀರಿ. ಇದು ಒಂದು ಅದ್ಭುತವಾದಂತಹ ಒಂದು ಅಭಿವೃದ್ಧಿ. ಯಾಕಂತಂದರೆ ನಾವು ನೇಚರ್ ಪೂರಕವಾಗಿ ಬದುಕಬೇಕು. ನೇಚರ್ ಜೊತೆ ಸಿಂಕ್ರನೈಸ್ ಆಗಿ ಬದುಕ್ತಾ ಇದ್ದೀವಿ ಅಂದರೆ ನೀವು ಸ್ಪಿರಿಚುವಲ್ ಆಗಿದ್ದೀರಿ ಅಂತ. ಈ ಸ್ಪಿರಿಚುವಲ್ಲು, ಸ್ಪಿರಿಟು, ನೇಚರ್ ಇವೆಲ್ಲ ಒಂದು. ಮನುಷ್ಯ ಅಹಂಕಾರ, ಅವನೇ ಜೀವನ, ಅವನದೇ ಸಿಸ್ಟಮ್, ಅವನದೇ ರೂಲ್ ಅನ್ನೋದು ಇನ್ನೊಂದು ರೀತಿ. ಸೊ ಇಲ್ಲಿಂದ ಎದ್ದು ಬರೋದೇ ಅತಿ ದೊಡ್ಡ ಒಂದು ಸಾಧನೆ. ಸೊ ಆ ಸಾಧನೆ ಬಂದಾಗ ನೇಚರ್ ನಿಮಗೆ ಕೊಡುತ್ತೆ, ಆ ಇಂಟ್ಯೂಷನ್ ಅನ್ನೋದು ಬರುತ್ತೆ. ಅದನ್ನು ತುಂಬ ಫಾಲೋ ಮಾಡಬೇಕು. ಕೆಟ್ಟದಾಗುತ್ತೆ ಅಂದರೆ ಕೆಟ್ಟದಾಗತ್ತೆ, ಒಳ್ಳೇದಾಗತ್ತೆ ಒಳ್ಳೇದಾಗತ್ತೆ. ಆ ಇಂಟ್ಯೂಷನ್ ಲೆವೆಲಲ್ಲಿ ನೀವು ಜೀವನ ಮಾಡೋಕ್ಕೆ ಶುರು ಆದಾಗ ನೀವು ಋಷಿಗಳಾಗ್ತಾ ಇದ್ದೀರಿ ಅನ್ನುವಂಥದ್ದು, ಯೋಗಿಗಳಾಗ್ತಾ ಇದ್ದೀರಿ ಅಂತ ಹೇಳಿ. ಯಾಕಂದರೆ ಇಲ್ಲಿ no more your mind manipulates. ನೀವು ಹಾರ್ಟ್ಲಿ ಬದುಕೋದಕ್ಕೆ ಶುರು ಮಾಡ್ತೀರಿ, ನೇಚರ್ ಹಾಗೆ ಸಿಂಕ್ರನೈಸ್ ಆಗುತ್ತೆ, ನೀವು ಅಂದ್ಕೊಂಡಿದ್ದೆಲ್ಲ ಸಿಗುತ್ತೆ, ಎಲ್ಲ ಸಪೋರ್ಟು ಹೆಲ್ಪು ಸಿಗುತ್ತೆ.
ಮತ್ತು ಹಳೆ ಜೀವನ, ಓಲ್ಡ್ ಫ್ರೆಂಡ್ಸು, ಓಲ್ಡ್ ಬಿಸ್ನೆಸ್ಸು, ಮತ್ತು ನಿಮ್ಮದೇ ಹಳೇ ವಿಚಾರಗಳು, ನೀವು ಯಾವ್ಯಾವ ವಿಷಯಕ್ಕೆ ಕೊರಗುತ್ತಾ ಇದ್ರೋ ಅದೆಲ್ಲ ಸಿಲ್ಲಿ ಮೂರ್ಖತನ ಅನ್ಸೋದಕ್ಕೆ ಶುರು ಆಗುತ್ತೆ. ಸೊ ಮತ್ತೆ ಯಾವತ್ತಿಗೂ ಹಳೇ ಜೀವನ, ಹಳೇ ಚಟ, ಹಳೆಯ ಒಂದು ಮಾನಸಿಕತೆಗೆ ನೀವು ಹೋಗೋದೇ ಇಲ್ಲ. ಸೊ ಯಾಕಂದರೆ ಅದು ಮೂರ್ಖತನದ ಜೀವನ ಅನ್ಸುತ್ತೆ. ಈಗ ನಿಮಗೆ ಜ್ಞಾನದ ಜೀವನ ಸಿಕ್ಕಿದೆ, ಅರಿವಿನ ಜೀವನ ಸಿಕ್ಕಿದೆ. ಸೊ ಅದರಲ್ಲಿ ಮಹತ್ತರವಾದಂತಹ ಗಮನಿಸಬಹುದಾದಂತಹ ನಿಮ್ಮಲ್ಲಿನೇ ಆಲೋಚನೆಗಳು ಸಿಗುತ್ತೆ. ಆ ಕಾಲದ ಜನ, ಆ ರೀತಿಯ ಜನ ಸಿಕ್ಕಿದಾಗ ಅವ್ರಿಗೆ ನಂಬಕ್ಕೆ ಆಗೋದಿಲ್ಲ ನಿಮ್ಮನ್ನು ನೋಡಿ. ಅವ್ರು ನಿಮ್ಮನ್ನು ದೋಷಯುಕ್ತರಾಗೇ ನೋಡಿರ್ತಾರೆ. ಯಾಕಂದರೆ ನೀವು ಆ ಜೀವನದಲ್ಲಿ ಗೊತ್ತಿದ್ದು ಗೊತ್ತಿಲ್ಲದೆ ದೋಷಯುಕ್ತವಾಗಿ ಬದುಕಿರ್ತೀರಿ. ಬಟ್ ನಿಮ್ಮನ್ನು ಅವ್ರು ಹಾಗೆ ಜಡ್ಜ್ ಮಾಡ್ತಾರೆ, ಇವ್ನು ಹಿಂಗಿದ್ದ ಹಿಂಗಿದ್ದ, ಇವಾಗ ಹೆಂಗಾಗ್ಬಿಟ್ಟ ಅಂತ. ನಿಮ್ಮಲ್ಲಿ ಆದ ಅದ್ಭುತ ಆತ್ಮ ಮಂಥನ ಅವರಿಗೆ ಕಾಣಿಸೋದಿಲ್ಲ, ಆ ಯೋಗಿಕ್ ಪ್ರೋಸೆಸ್ಸು ಅವ್ರಿಗೆ ಕಾಣಿಸೋದಿಲ್ಲ. ಹೀಗಾಗಿ ನೀವು ಜನಗಳು ಕೊಡೋ ಸರ್ಟಿಫಿಕೇಟಿಂದ ಬದುಕೋದನ್ನು ನಿಲ್ಲಿಸ್ತೀರಿ. ನಿಮ್ಮ ಅಧ್ಯಾತ್ಮದ ಅನುಭವದಲ್ಲಿ ನಿಮ್ಮ ಅರಿವಿನಿಂದ ಬದುಕನ್ನು ನೋಡೋದಕ್ಕೆ ಶುರು ಮಾಡ್ತೀರಿ. ಸೆಲ್ಫ್ ಕಾನ್ಫಿಡೆನ್ಸ್ ಹೆಚ್ಚಾಗತ್ತೆ, ನಾನು ಬದುಕಬಲ್ಲೆ ಅಂತ. ಅಂದರೆ ನಾವು ಮನುಷ್ಯರೀಗ ಪ್ರಾಣಿಗಿಂತ ಕಡೆಯಾಗಿದ್ದೀವಿ. ಪ್ರಾಣಿಗೂ ಕೂಡ ಭೂಮಿ ಮೇಲೆ ಹೊಟ್ಟೆ ತುಂಬ ಊಟ ಸಿಗ್ತಾ ಇದೆ, ಜೀವನ ಮಾಡ್ತಾ ಇದೆ, ಅದಕ್ಕೆ ಬೇಕಾದಂಥ ಲೈಫ್ ಸೈಕಲಲ್ಲಿ ಮುಂದೆ ಹೋಗ್ತಾ ಇದೆ. ಆದರೆ ಮನುಷ್ಯ ಹೈ ಕಾನ್ಷಿಯಸ್ನೆಸ್ ಇರೋನು, ಅವನು ತುಂಬ ಇನ್ಸೆಕ್ಯೂರಿಟಿಯಲ್ಲಿ ಬದುಕ್ತಾ ಇದ್ದಾನೆ, ಎಲ್ಲ ಕೂಡಿಟ್ಟು ಕೂಡಿಟ್ಟು ಬದುಕ್ತಾ ಇದ್ದಾನೆ. ಬಟ್ ನೀವು ಶಿಫ್ಟ್ ಆಗ್ತೀರಿ, ನಿಮ್ಗೆ ಯಾವಾಗ ಬೇಕೋ ಏನು ಬೇಕೋ ATM open ಆಗುತ್ತೆ, ಎನಿ ಟೈಮ್ ಮಿರಾಕಲ್ ಅನ್ನೋದು ಓಪನ್ ಆಗುತ್ತೆ. ಸೊ ಹೀಗಾಗಿ ಕಾನ್ಫಿಡೆನ್ಸ್ ಬರುತ್ತೆ. ಎನಿಮಲ್ ಇನ್ಸ್ಟಿಂಕ್ಟಿಂದ ನೀವು ಆಚೆ ಬರ್ತೀರಿ, ಇಂಟಲೆಕ್ಚುವಲ್ ಇನ್ಸ್ಟಿಂಕ್ಟಿಂದನೂ ನೆಕ್ಸ್ಟು ಆಚೆ ಬರ್ತೀರಿ, ಇಂಟ್ಯೂಟಿವ್ ಲೈಫಲ್ಲಿ ಬದುಕೋದಕ್ಕೆ ಶುರು ಮಾಡ್ತೀರಿ. ಸೊ ಇದು ಒಂದು ಅದ್ಭುತವಾದ ಒಂದು ಸೆಕ್ಯೂರ್ಡ್ ಪ್ಲೇಸನ್ನು ನಿಮ್ಮ ಸಾಧನೆ ಮೂಲಕ ನೀವು ಗಿಟ್ಟಿಸ್ಕೊಳ್ತೀರಿ. ಆಮೇಲೆ ಹಳೆ ದೇಹ, ಹೊಸ ಬದುಕು, ಹೊಸ ಸಂಘ, ಹೊಸ ಜನರು, ಹೀಗೆ ಒಂದು ಹೊಸ ಪ್ರಯಾಣ ಶುರು ಆಗತ್ತೆ. ಇಲ್ಲಿ ಈ ಪ್ರಾಣಿಜನ್ಯವಾದಂತಹ ಬದುಕು ಬಿಟ್ಟು ಹೋಗುತ್ತೆ. ಮನುಷ್ಯರ ಕಾಮನ್ ಮ್ಯಾನ್ ಅಂದರೆ ಸಂವೇದನೆಹೀನತೆಯಿಂದ ಸಂವೇದನೆಶೀಲತೆಗೆ ಬರ್ತೀರಿ, ಸಂವೇದನೆಶೀಲತೆಯಿಂದ ಸಂಜ್ಞಾನಶೀಲತೆಗೆ ಬರ್ತೀರಿ. ಆ ಸಂಜ್ಞಾನಶೀಲತೆಯ ಬದುಕಿನಲ್ಲಿ ಬಹಳ ಜನ ಬಿದ್ದೋಗ್ತಾರೆ. ಇಲ್ಲಿ ಬಹುಶಃ ಒಂದು ಎರಡು ಒಂದಿಬ್ಬರು ಸಿಗ್ತಾರೆ. ಬಟ್ ಆದರೂ ಕೂಡ ನಿಮಗೆ ಅರಿವಿರೋದ್ರಿಂದ ಸಂವೇದನೆಶೀಲತೆಯೊಂದಿಗೂ ನೀವು ಕರುಣೆಯಿಂದ ಇರ್ತೀರಿ, ಆ ಸಂವೇದನೆಹೀನರ ಜೊತೆಗೂ ನೀವು ಕರುಣೆಯಿಂದ ಇರ್ತೀರಿ. ಬಟ್ ಅವ್ರ ಜೊತೆಗೆ ಹೇಗೆ ಬೇಕೋ ಹಾಗೆ ಮಿರರಿಂಗ್ ಶುರು ಮಾಡ್ತೀರಿ. ಒಬ್ಬ ಮೂರ್ಖ ಬಂದಂದ್ರೆ ಮೂರ್ಖನಂತ ಇರ್ತೀರಿ, ಜ್ಞಾನಿ ಬಂದರೆ ಜ್ಞಾನಿ ಅಂತ ಹಾಗೆ ಇರ್ತೀರಿ. ಇಲ್ಲಿ ನಿಮ್ಮ ಟೋಟಲ್ ಐಡೆಂಟಿಟಿ ಲಾಸ್ ಆದಾಗ ಎದುರುಗಡೆ ಬಂದವನು ಅವನತನವನ್ನು ನಿಮ್ಮಲ್ಲಿ ನೋಡೋದಕ್ಕೆ ಶುರು ಮಾಡ್ತಾನೆ. ಇಷ್ಟೊತ್ತಿಗೆ ನಿಮ್ಮ ಸಾಧನೆ ತುಂಬ ಸೇಫ್ ಆ್ಯಂಡ್ ಸೆಕ್ಯೂರ್ಡ್ ಅಂತಕ್ಕೆ ಹೋಗಿರುತ್ತೆ. ಇಷ್ಟೆಲ್ಲ ಸಿಂಪ್ಟಮ್ಸ್ ಇದೆ, ಇವನ್ನೆಲ್ಲ ದಾಡ್ಕೊಂಡು ನಾವು ಆಚೆ ಬರಬೇಕು. ಸೊ ಇವು ನಾವು ಆಧ್ಯಾತ್ಮ ಸಾಧನೆಗೆ ಬಂದು ಒಂದು ಹಂತದ ದೃಢ ನಿರ್ಧಾರದಲ್ಲಿ ಸಾಧನೆ ಮಾಡ್ತಾ ಮಾಡ್ತಾ ಇವೆಲ್ಲ ಆಂತರಿಕವಾಗಿ ಬಹಿರಂಗದಲ್ಲಿ ಈ ಬದಲಾವಣೆಗಳಾಗತ್ತೆ. ಇನ್ನೂ ಹೇಳಕ್ಕಾಗದೇ ಇರುವಂಥ ಬಹಳಷ್ಟು ಬದಲಾವಣೆಗಳು ಆಂತರಿಕವಾಗಿ ಮತ್ತು ಬಹಿರಂಗದಲ್ಲೂ ಆಗ್ತಾ ಇರುತ್ತೆ. ಅದು ಗುರು ಸಂಘ, ಗುರುವಿನ ಮೂಲಕ ಅಥವಾ ಸೀನಿಯರ್ ಸಾಧಕರು ಇರ್ತಾರೆ, ಅವರ ಮಾರ್ಗದರ್ಶನದಲ್ಲಿ ಬೆಳ್ಕೊಂಡು ಹೋಗೋದು ತುಂಬ ಒಳ್ಳೆಯದು. ಸೊ ಅಧ್ಯಾತ್ಮ ಸಾಧನೆ ಮಾಡ್ತಾರೆ ನಿಮ್ಮವ್ರಿಗೆ ಎಲ್ಲರಿಗೂ ಮಂಗಳ ಉಂಟಾಗಲಿ. Thank you so much. Shrikrishna ಅರ್ಪಣಮಸ್ತು.